ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ ಎಂಟುನೂರ ಇಪ್ಪತ್ತೈದನೇ ಪದ್ಯ. ಕಲೆಗಳಲ್ಲಿ ಪರಮ ಕಲೆ ಜೀವನದ ಲಲಿತ ಕಲೆ, ಕಲಿಸಲದನ್ ಅಳವಲ್ಲ ಬಾಹ್ಯ ಬೋಧನೆಯಂ, ಒಲಿದು ಒಲಿಸಿಕೊಳ್ಳುವ ಲೌಕಿಕ ನಯನದ ಸೊಗಸನೀಂ, ತಿಳುವುದು ಒಳಹದದಿಂದ ಮಂಕುತಿಮ್ಮ. ಎಷ್ಟು ಸುಂದರವಾಗಿ ಹೇಳ್ತಾರೆ ನೋಡಿ ಅಪ್ಪ. ನಿಜವಾಗ್ಲೂ ಎಂತಹ ಸಾಹಿತ್ಯ ನಮ್ಮ ಕನ್ನಡದಲ್ಲಿದೆ ಅನ್ನೋಕ್ಕೆ ನಮಗೆ ಒಂದು ಗರ್ವ ಪಟ್ಕೋಬೇಕು ನಾವು ಕನ್ನಡಿಗರು. ಅದನ್ನೆಲ್ಲ ಉಪಯೋಗಿಸ್ಕೊಂಡು ನಮ್ಮ ಜೀವನವನ್ನು ಒಂದು ಸುಂದರವಾಗಿ ರೂಪಿಸ್ಕೊಳ್ಬಹುದು ಅಂತ ಅನಿಸತ್ತೆ ಇದನ್ನು ನೋಡಿದ್ರೆ. ಈ ಪದ್ಯದಲ್ಲಿ ಡಿ ವಿ ಜಿ ಅವ್ರು ಹೇಳ್ತಾ ಇದ್ದಾರೆ, ಕಲೆಗಳಲ್ಲಿ ಪರಮ ಕಲೆ ಜೀವನದ ಲಲಿತ ಕಲೆ. ಎಲ್ಲ ಕಲೆಗಳಲ್ಲಿ ಎಲ್ಲ ಸ ಥರವಾದ ಆರ್ಟ್, ಸಂಗೀತ ಇರ್ಬೋದು ಅಥವಾ ಡ್ಯಾನ್ಸ್ ಇರ್ಬೋದು ಅಥವಾ ಡ್ರಾಯಿಂಗ್ ಇರ್ಬೋದು, ಇವೆಲ್ಲ ಒಂದು ಕಲೆಗಳಲ್ವ. ಅದಕ್ಕೆಲ್ಲಕ್ಕಿಂತ ಪರಮವಾದ ಆರ್ಟ್ ಯಾವುದಂದರೆ the art of living, ಜೀವನ ಒಂದು ಹೇಗೆ ನಡೆಸಬೇಕು ಅನ್ನೋದು, ಅದು ಒಂದು ದೊಡ್ಡ ಕಲೆ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಕಲಿಸಲದನ್ ಅಳವಲ್ಲ ಬಾಹ್ಯ ಬೋಧನೆಯಂ. ಬಾಹ್ಯ ಬೋಧನೆ ಅಂದರೆ ಹೊರಗಡೆ ಇಂದ ಕಲಿಯುವಂಥ ಒಂದು ಆರ್ಟ್ ಅಲ್ಲ ಅದು. ಅದು ನಮಗೆ ನಮ್ಮ ಅನುಭವಗಳಿಂದ, ನಮ್ಮ ಒಂದು ಮನಸ್ಸಿನ ಪಕ್ವತೆಯಿಂದ ಅದು ಬರುತ್ತೋ ಹೊರತು ಅದು ಹೊರಗಡೆಯಿಂದ ಕಲ್ತ್ಕೊಳ್ಳೋ ಅಂಥ ಒಂದು ಕಲೆಯಲ್ಲ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಒಲಿಯುವುದು ಒಲಿಸಿಕೊಳ್ಳುವ ಲೌಕಿಕ ನಯನದ ಸೊಗಸನೀಂ. ಅಂದರೆ ಒಂದು ಇದು ನಾಜೂಕತೆಯಿಂದ ಇದನ್ನು ಯೋಚನೆ ಮಾಡಿದಾಗ ಇದನ್ನು ನಾವು ಜೀವನದ ಕಲೆಯನ್ನು ಒಲಿಸ್ಕೋಬೇಕು. ಒಲಿಸ್ಕೊಳ್ಳೋದು ಅಂತ ಅಂದರೆ ಏನು? ನಮ್ಮ ಒಂದು ನಡೆ ನುಡಿ, ಆಚಾರ ವಿಚಾರ, ವಿನಯ, ಇದೆಲ್ಲವನ್ನು ನಾವು ಉಪಯೋಗಿಸಿ ನಾವು ಮನುಷ್ಯ, ಇನ್ನೊಬ್ಬರು ಮನುಷ್ಯರು ನಮ್ಮ ಜೊತೆ, ಓ ಇವರೆಷ್ಟೇ ಒಳ್ಳೆಯವರಪ್ಪ, ಇವ್ರ ಜೊತೆ ನಮ್ಮ ಸಹವಾಸ ಮಾಡಬೇಕು ಅನ್ನೋ ಒಂದು ಮನೋಭಾವ ಅವರಲ್ಲಿ ಬರಬೇಕು. ಆ ಥರ ನಮ್ಮ ಒಂದು ವಿಚಾರಗಳನ್ನು ನಾವು ಇಟ್ಕೋಬೇಕಾಗತ್ತೆ ಆವಾಗ. ಆಮೇಲೆ ಒಲಿಬೇಕು, ಇನ್ನೊಬ್ಬರಲ್ಲಿ ಏನು ಒಳ್ಳೆಯ ಗುಣಗಳಿದೆಯೋ ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಾಗತ್ತೆ. ಇಲ್ಲ ನಾವು ಮಾಡಿದರೆ ಸರಿ, ನನಗೆ ಎಲ್ಲ ಗೊತ್ತು ಅನ್ನೋ ಒಂದು ಮನೋಪ್ರ ಭಾವ ನಮ್ಮಲ್ಲಿ ಇಟ್ಕೊಂಡ್ರೆ ಅದರಿಂದ ಖಂಡಿತ ನಮ್ಮ ಜೀವನದ ಕಲೆಯಲ್ಲಿ ನಾವು ಮುಂದೆ ಬರಲಿಕ್ಕೆ ಸಾಧ್ಯವಿಲ್ಲ. ಅದನ್ನು ನಾವು ಇನ್ನೊಬ್ಬರ ಒಳ್ಳೆಯ ವಿಚಾರಗಳನ್ನು ನಾವು ತೆಗೆದುಕೊಂಡು ನಮ್ಮಲ್ಲಿ ಒಂದು ಒಳ್ಳೆಯ ವಿಚಾರಗಳನ್ನು ನಾವೇ ಬಿತ್ತಿಕೊಂಡಾಗ ಆ ಜೀವನವೆಂಬ ಒಂದು ಕಲೆ ಬಹಳ ಸುಂದರವಾಗಿ ಆಗೋದ್ರಲ್ಲಿ ಖಂಡಿತ ಸಂದೇಹವಿಲ್ಲ. ಮುಂದೆ ಹೇಳ್ತಾರೆ, ತಿಳಿಯುವುದು ಇದು ಒಳಹದದಿಂದ. ಇದು ಯಾವಾಗ ನಮಗೆ ತಿಳುವಳಿಕೆಗೆ ಬರುತ್ತಂತೆ? ನಮ್ಮಲ್ಲಿ ಒಂದು ಮನಸ್ಸಿನ ಪಕ್ವತೆಯಾದಾಗ ಮಾತ್ರ. ಮನಸ್ಸಿನ ಪಕ್ವತೆ ಈಗ ಅನುಭವಗಳಿಂದ ಬರುತ್ತೆ. ಆ ಅನುಭವ ತಿರ್ಗಾ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಥರದಲ್ಲಿ ಆಗಿರುತ್ತೆ. ಅದನ್ನೇ ಒಂದು ನಾವು ತೆಗೆದುಕೊಂಡು ಆ ಒಂದು ಬೇಸ್ ಮೇಲೆ ನಮ್ಮ ಜೀವನವನ್ನು ನಾವೇ ರೂಪಿಸಿಕೊಳ್ಳಬಹುದು ಅಂತ ಏನು ಹೇಳ್ತೀವಲ್ವ. ಈಗ ಎಷ್ಟೋ ಸಲ ನಾವು ಇನ್ನೊಬ್ಬರನ್ನ ಬೈತಿರ್ತೀವಿ, ಓ ಅವರಿಂದ ನನ್ನ ಇದು ಹಾಳಾಯಿತು, ಇವರಿಂದ ನನ್ನ ಲೈಫ್ ಹಾಳಾಯಿತು, ಅಥವಾ ಅವ್ರು ಹಂಗೆ ಮಾಡಿದ್ರು. ಅದೆಲ್ಲ ನಮ್ಮ ಒಂದು ಮನಸ್ಸಿನ ಭಾವನೆಗಳೇ ಹೊರತು ನಮ್ಮ ನಮ್ಮ ಜೀವನದ ಅಥವಾ ನಮ್ಮ ನಮ್ಮ ಒಂದು ಲೈಫ್ಗೆ ನಾವೇ ಕಾರಣಕರ್ತರು, ನಾವೇ ಅದನ್ನು ಮಾಡ್ಕೊಳ್ಳೋರು, ನಾವೇ ಅದನ್ನು ಬ್ರೇಕ್ ಮಾಡ್ಕೊಳ್ಳೋರು ಅನ್ನೋ ಒಂದು ಭಾವನೆಯನ್ನು ನಾವು ತೆಗೆದುಕೊಂಡ್ರೆ ಆಗ ನಮ್ಮ ಜೀವನ ಬಹಳ ಸುಂದರವಾಗಿ ಆಗತ್ತೆ. ಇಲ್ಲಿ ನನಗೆ ಬಸವಣ್ಣನವರ ಒಂದು ವಚನ ಇಲ್ಲಿ ಜ್ಞಾಪಕ ಬರ್ತಾ ಇದೆ. ಅವ್ರು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ಎಂತು ಒಲಿವನಯ್ಯ. ಎಷ್ಟು ಸುಂದರವಾದ ಸಾಹಿತ್ಯ ನೋಡಿ. ಅಂದರೆ ನಾಲ್ಕು ಲೈನಲ್ಲಿ ನಮ್ಮ ನಡೆ ನುಡಿ ಹೇಗಿರಬೇಕು ಅನ್ನೋದನ್ನು ಅವರು ಇಲ್ಲಿ ಹನ್ನೆರಡನೇ ಶತಮಾನದಲ್ಲೇ ತಿಳಿಸ್ಕೊಟ್ಟಿದ್ದಾರೆ ನಮಗೆ. ಇಂತಹ ಒಂದು ಸಾಹಿತ್ಯವನ್ನು ಪಡೆದಿರೋ ನಮ್ಮ ಭಾಷೆ ಹೆಮ್ಮೆ ಅನಿಸತ್ತೆ ಅಲ್ವಾ. ಹಾಗೆ ನನಗೆ ಇಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಹೇಳೋದು ಜ್ಞಾಪಕ ಬರುತ್ತೆ. ಒಂದು ಜೀವನದ ಕಲೆಗೆ ಏನು ಮುಖ್ಯ ಅಂತಂದರೆ ನಮ್ಮ ನಾಲಿಗೆ ಬಹಳ ಮುಖ್ಯ. ಯಾಕಂದರೆ ಜೀವನದ ಪ್ರತಿಯೊಂದು ಭಾಗವೂ ಸವಿಯತ್ತಂತೆ. ಈಗ ಮಸಲ್ಸ್ ವೀಕ್ ಆಗತ್ತೆ, ಸವಿಯತ್ತೆ, ನಮ್ಮ ಬ್ರೈನ್ ಶ್ರಿಂಕ್ ಆಗತ್ತೆ ವಯಸ್ಸಾಗ್ತಾ ಆಗ್ತಾ. ಆದರೆ ನಾಲಿಗೆ ಮಾತ್ರ ಒಂದು ಬಹಳ ಹರಿತ, ಅದು ಏನೂ ಆಗೋದಿಲ್ಲ ಅದಕ್ಕೆ. ಆದ್ದರಿಂದ ಅದನ್ನು ನಾವು ಕಾಪಾಡಿಕೊಂಡು ಬಂದರೆ ನಮ್ಮ ಒಂದು ಜೀವನ ಬಹಳ ಸುಂದರವಾಗಿ ಆಗೋದ್ರಲ್ಲಿ ಸಂದೇಹವೇ ಇಲ್ಲ ಅನ್ನೋದು. ಯಾಕಂದರೆ ಹಿತ್ತಾಳೆ ಕಿವಿಯಾಗಿ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಹೇಳಿ ನಮ್ಮ ನಾಲಿಗೆಯನ್ನು ನಾವು ಹೇಗೆ ಬೇಕೋ ಹಾಗೆ ಉಪಯೋಗಿಸ್ಕೊಂಡ್ರೆ ಅದರಿಂದ ಹಾನಿ ಆಗೋದು ನಮಗೆ ಹೊರತು ಖಂಡಿತ ಅದರಿಂದ ಏನೂ ಪ್ರಯೋಜನವಿಲ್ಲ. ವಿಚಾರ ಮಾಡಿ ಇನ್ನೊಬ್ಬರಿಗೆ ಇದು ಹೇಳ್ಬೋದಾ ಹೇಳಬಾರ್ದಾ, ಸರಿನಾ ತಪ್ಪಾ, ಇದೆಲ್ಲ ಬಹಳ ಮುಖ್ಯವಾಗಿರುತ್ತೆ ಜೀವನದ ಕಲೆಯಲ್ಲಿ ನಾವು ಯಶಸ್ಸು ಪಡಿಬೇಕು ಅಂದರೆ. ಆದ್ದರಿಂದ ಯೋಚನೆಗಳನ್ನು ಮಾಡಿ ನಾವು ಒಂದು ನಿರ್ಧಾರಕ್ಕೆ ಬರಬೇಕು. ಆದಾಗ ನಮ್ಮ ಜೀವನ ಒಂದು ಸುಂದರಮಯವಾಗಿ ಆಗೋದ್ರಲ್ಲಿ ಒಂದಿಷ್ಟು ಸಂದೇಹವಿಲ್ಲ ಅನ್ನೋ ಒಂದು ಮೆಸೇಜನ್ನು ಇಲ್ಲಿ ನಮಗೆ ಡಿ ವಿ ಜಿಯವರು ಕೊಡ್ತಾ ಇದ್ದಾರೆ. ನಮಸ್ಕಾರಗಳು.